ಶ್ರೀ ಪ್ರಸನ್ನ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಪ್ರೇಕ್ಷಕರ ಕಣ್ಮನ ಸೆಳೆದ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ. ಬೆಂಗಳೂರಿನ ಅಂದ್ರಹಳ್ಳಿ ಮುಖ್ಯ ರಸ್ತೆಯ ನವೀನಗರದಲ್ಲಿರುವ ಶ್ರೀ ಪ್ರಸನ್ನ ದುರ್ಗಾ ಪರಮೇಶ್ವರಿ ಹಾಗೂ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಸೌಂದರ್ಯ ಸಮೂಹ ಸಂಸ್ಥೆಗಳ ಮಾಲೀಕರಾದ ಶ್ರೀಮತಿ ದೇವಿಕಾ ಸೌಂದರ್ಯ ರಮೇಶ್ ರವರು ಮತ್ತು ಸೌಂದರ್ಯ ರಮೇಶ್ ರವರ ಕುಟುಂಬ ವರ್ಗದಿಂದ ಆಯೋಜಿಸಲಾಗಿದ್ದ ಶ್ರೀದೇವಿ ಮಹಾತ್ಮೆ ಎಂಬ ಪುಣ್ಯಕಥಾ ಭಾಗವನ್ನ ಯಕ್ಷಗಾನ ಬಯಲಾಟವಾಗಿ ಆಡಿ ತೋರಿಸಲಾಯಿತು. ಇದೇ ವೇಳೆಯಲ್ಲಿ ದೇವರ ಚೌಕಿ ಪೂಜೆ ನಂತರ ಯಕ್ಷಗಾನವನ್ನ ಅದ್ದೂರಿಯಾಗಿ ಪ್ರಾರಂಭಿಸಲಾಯಿತು. ಈ ಪೌರಾಣಿಕ ಯಕ್ಷಗಾನ ಕಾರ್ಯಕ್ರಮದಲ್ಲಿ ನವಿಲುನಗರದ ನೂರಾರು ನಿವಾಸಿಗಳು ಮತ್ತು ಭರತ್ ಸೌಂದರ್ಯರವರ ಹಿತೈಷಿಗಳು ಮತ್ತು ನೂರಾರು ಭಕ್ತಾದಿಗಳು ಪಾಲ್ಗೊಂಡು ಬಹಳ ಅರ್ಥಪೂರ್ಣವಾಗಿ ನಡೆದ ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ಕಾರ್ಯಕ್ರಮವನ್ನು ವೀಕ್ಷಿಸಿದರು. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ದೇವಿಕಾ ರಮೇಶ್ ರವರು ಮತ್ತು ಸೌಂದರ್ಯ ರಮೇಶ್ ರವರು ಹಾಗೂ ಕುಟುಂಬ ವರ್ಗದವರು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಗಿಡವನ್ನು ಮರವಾಗಿ ಬೆಳೆಯಬೇಕಾದ್ರೆ ಅದಕ್ಕೆ ಸಕಾಲವಾಗಿ ಉತ್ತಮವಾದಂತಹ ಆಹಾರ ಅಗತ್ಯವಂತೆ. ಸಮಾಜ ಮುಖದಲ್ಲಿ ನೀರು ಮಾಡಬೇಕು. ತಪಸ್ಸನ್ನು ಆಚರಿಸುವುದಕ್ಕೆ ಯೋಗ್ಯವಾದ
ಇವತ್ತು ದಾಸನಪುರ ಹೋಬಳಿ ಯಲಹಂಕ ವಿಧಾನಸಭಾ ಕ್ಷೇತ್ರದ.